Hi friends, welcome to Shobha Ladies Fashion. Friends, ಇವತ್ತು ಶುಕ್ರವಾರ ನೋಡಿ, ಬೆಳಗ್ಗೆನೇ ಸಿಂಪಲ್ಲಾಗಿರುವ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ರಂಗೋಲಿ ಹಾಕ್ಬಿಟ್ಟು ಬಂದು ಮಿಷಿನ್ನ ಆನ್ ಮಾಡಿಕೊಂಡು ಸ್ವಲ್ಪ ವರ್ಕ್ ಮಾಡೋದಿತ್ತು, ವರ್ಕ್ ಮಾಡ್ತಾಯಿದ್ದೆ. ಹಾಗೆ ಪೂಜಾ ಐರನ್ ಮಾಡ್ಕೊತಾ ಇದ್ಲು. ಅವಳಿಗೆ ಇವತ್ತು ಎಕ್ಸಾಮ್ ಇದೆ, ಅದಕ್ಕೆ ರೆಡಿ ಆಗ್ತಾಯಿದ್ಲು. ಯೂನಿಫಾರ್ಮ್ ಎಲ್ಲ ಐರನ್ ಮಾಡ್ತಾಯಿದ್ಲು ಅವಳು. ಹಾಗೆ ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕನಕಾಂಬರ ಹೂವು ಇಸ್ಕೊಂಡಿದ್ದೆ, ಅದನ್ನು ಕಟ್ತಾ ಇದ್ದೀನಿ. ಹಾಗೆ ಎರಡು ಮೊಳ ಕನಕಾಂಬರ ಹೂವು ಕಟ್ಟೋ ಅಷ್ಟರಲ್ಲಿ ಒಂದು ಸ್ಲೀವ್ ಡಿಸೈನ್ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ಅಷ್ಟು ಟೈಮ್ ತಗೊತೀನಿ ಹೂವು ಕಟ್ಟೋದಕ್ಕೆ. ಮಲ್ಲಿಗೆ ಹೂವು ಆದರೆ ಬೇಗ ಬೇಗ ಆಗುತ್ತೆ, ಆದರೆ ಕನಕಾಂಬರ ಹೂವು ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ TV ನೋಡ್ಕೊತ ನಾನು ಹೂವು ಕಟ್ತಾ ಇದ್ದೀನಿ. ನಮ್ಮ ಪೂಜಾ ಈ ಕಡೆ ಯೂನಿಫಾರಮ್ ಐರನ್ ಮಾಡಿಕೊಂಡು ಈಗ ಕಾಲೇಜ್ಗೆ ಹೊರಡ್ತಾಳೆ. ನೋಡಿ, ಎರಡು ಮೊಳ ಹೂವು ಕಟ್ಟಿದ್ದೀನಿ. ಇಷ್ಟೇ ಆಗಿದ್ದು, ಮತ್ತು ಜಾಸ್ತಿ ಕಟ್ಟೋದಕ್ಕೆಲ್ಲ ಆಗಲ್ಲ, ನಾನು ತಗೊಳ್ಳೋದು ಅಷ್ಟೇ. ನೋಡಿ, ಈಗ ಎರಡು ಮೊಳ ಹೂವು ಕಟ್ಟೋ ಅಷ್ಟರಲ್ಲಿ ಈ ಕಡೆ ಸ್ಲೀವ್ದು ಕೂಡ ಕಂಪ್ಲೀಟ್ ಆಗೋಯ್ತು. ಹಾಗೆ ಇನ್ನೊಂದು ಸ್ಲೀವ್ಗೆ ಹಾಕ್ತಾಯಿದ್ದೀನಿ.
ಆಯಿಲ್ ಕ್ಲೀನ್ ಮಾಡೋದು.
ಅಲ್ಲ, ಇಲ್ಲಿ ಇಲ್ಲ, ಹಿಂಗೆ ಹಿಡ್ಕೊಂತೀಯಾ?
ಇದೇನಕ್ಕ ಸೋಸಕ್ಕ?
ಸೋತ್ಸಕ್ಕೆ ಒಂದೇ ಸರಿ ಸೋಸ್ಕೊಳ್ಳೋಣ, ಇನ್ನು ಎರಡು ಎರಡು ಯಾರು ಮಾಡ್ಕೊಂಡು ಕುತ್ಕೊಂತಾರೆ.
ಎಲ್ಲಿ ಓಪನ್ ಮಾಡೋದು?
ಇಲ್ಲೇ ಹಿಡ್ಕೋ ನೋಡಿ, ಇದರಿಂದ ಬೀಳುತ್ತಾ ಇಲ್ಲ.
ಹ್ಞೂ.
ಇಲ್ಲೋಡಿ ನಮ್ಮ ಆಂಟಿ ಎಷ್ಟು ದಿವಸ ಆಯಿತು ಬಂದೇ ಇಲ್ಲ ಇವತ್ತು.
ಇಲ್ಲ ಆಂಟಿ ಪಾಪ ಇವತ್ತು ಫ್ರೀ ಸಿಕ್ಕೈತೆ, ಬಂದೈತೆ.
ನಾನು ಬರೋಣ ಅಂದ್ಕೊತಾ ಇರ್ತೀನಿ, ಬಟ್ ನೀವು ಯಾವಾಗ ಕೆಳಗಿರ್ತೀರೋ ಇರಲ್ವೋ.
ನಾನು ಇರ್ತೀನಲ್ಲ, ಬಂದರೆ ಆಂಟಿನೂ ಇರ್ತಾರೆ.
ಸುಮ್ಮನೆ ನೀನು ಇರ್ತೀಯಾ?
ಹ್ಞೂ.
ಬಂತು, ಒಂದರಿಂದ ಡ್ರಾಪೇ ಬರ್ತಾ ಇದೆ. ಬಂತು ಈಗ ಫುಲ್ಲಾಗಿ.
ಆಯ್ ಬರುತ್ತೆ ನೋಡಿ ಫುಲ್ಲಾಗಿ ಅಂತ ಇದೆಯಲ್ಲ.
ಎಷ್ಟೊಂದು ಎಷ್ಟಾಗುತ್ತೆ ನೋಡು. 6 ತಿಂಗಳೇನೋ ಆಯ್ತು ಇದು ಆಯಿಲ್ ಹಾಕಿ.
ಹಾಂ,
6 ತಿಂಗಳಾಯ್ತು.
ಅಯ್ಯಪ್ಪ.
ಕ್ಲೀನ್ ಮಾಡಿ
ವರ್ಷಕ್ಕೊಂದ್ಸರಿ ಅರ್ಧ ಲೀಟ್ರ್ ಆಯಿಲ್ ಹಾಕಿದ್ರೆ ನೋಡಿ ಇಲ್ಲಿವರೆಗೂ ಇರಬೇಕು, ಹೈವರೆಗೂ ಇರಬೇಕು, ಲೋ ಆಗಬಾರ್ದು.
ಬಂತಕ್ಕ? ಇನ್ನೂ ಇದೆಯಲ್ಲ.
ಇದು ಇಡೀ
ಕುತ್ಕೊಳಕ್ಕಾಗ್ತೈತನಿಲ್ಲ.
ಹ್ಞೂ.
ಆಮೇಲೆ
ಆಗಲ್ವಾ? ಈಗ ಹೇಳ್ಬಿಡು. ನಮ್ಮ ಆಂಟಿ ಇನ್ನೂ ಬಂದಿಲ್ಲ. ನಮ್ಮ ಆಂಟಿ ಕರೆಸ್ತಿದ್ದೆ ಆಂಟಿಗೂ. ಹ್ಞೂ, ಆಂಟಿ ಪಾಪ ಕಾಲು
ಡಸ್ಟ್ ಎಲ್ಲ ಬರ್ತಾ ಇದೆ ಅಕ್ಕ.
ಹಾಂ.
ಡಸ್ಟ್ ಬರ್ತಿದೆ.
ಹ್ಞೂ, ಬರಲಿ ಬಿಡಲಿ.
ಬಟ್ಟೆ ತೆಗೆದ್ಬಿಡಿ ಆಂಟಿ ಇಲ್ಲಿ.
ಆಯಿತು, ಡ್ರಾಪ್ ಡ್ರಾಪ್ ಬೀಳುತ್ತೆ.
ಬೀಳುತ್ತೆ, ನಿಂತ್ಕೊ. ಇದರಲ್ಲಿ ಆಂಟಿ
ಅದನ್ನ ಒರೆಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ.
ಓ ಎಷ್ಟೊಂದು ಗಲೀಜಾಗಿದೆ ನೋಡಿ ಫ್ರೆಂಡ್ಸ್. ನೋಡೋಣ ಫ್ರೆಂಡ್ಸ್. ನೀನೇ ಚಂದ ಮಾತಾಡಕ, ಯಾಕೆ ಮಾತಾಡ್ತಾ ಇಲ್ಲ? ಇಷ್ಟು ದಿವಸ ವಿಡಿಯೋ ಮಾಡೋಣ ನೀನು ಬಂದಿದೀಯ ಅಂತ ಮತ್ತೆ ಹೋಗ್ತಾರೆ ಆಂಟಿ. ಅದರಲ್ಲೆಲ್ಲ ಕೆಲಸ ಚಿಕ್ಕ ಬಟ್ಟೆ ಆಗಲ್ಲ. ಅಕ್ಕ ಮೇಲೆ ಎತ್ತಲೆ ತಕ್ಕ ಅಕ್ಕ ಎತ್ತಕ್ಕ.
ಹ್ಞೂ.
ಹಾಯ್ ಅನ್ನು, ಹಾಯ್ ಅನ್ನ ಅಕ್ಕ.
ಫಸ್ಟದೆಲ್ಲ ನೀಟಾಗಿದೆ, ನೀವು ತಳ್ಳದ ಮೇಲೆಲ್ಲ ಗಲೀಜು ಬಂದ್ಬಿಡ್ತು.
ಹಾಯ್ ಅನ್ನು ಕೋ, ಹಾಯ್ ಅನ್ನು ಒಂದು ಸ್ವಲ್ಪ. ಏ ಇಲ್ಲಿ ನೋಡಿ, ಎಣ್ಣೆ ಹೆಂಗೆ ತೆಗೆದ್ಬಿಟ್ಟಿದ್ದಾರೆ ಇಲ್ಲಿ ಆಯಿಲು. ಇಲ್ಲಿ ನೋಡಿ, ಎಷ್ಟೊಂದು ಕಚಡ ಬಂದ್ಬಿಟ್ಟು. ಹೇಳ್ಬಿಡಿ ಹಾಯ್ ಅಂತೀರಕ್ಕೋ, ಹಾಯ್ ಅಂತೇಳು.
ಏನು ಸ್ವಾತಿ, ಏನೇನೋ ಹಾಕ್ಬಿಟ್ಟಿದೀಯ ನೀನು? ಉಕ್ಸ್ ಹಾಕಿದೀಯಾ, ಆಮೇಲೆ ಏನೋ ಕಲ್ಲು ಹಾಕಿದೀಯಾ.
ಏನಾಗ್ಬಿಟ್ಟೆ? ನಾನಿಲ್ಲ ಆಗ್ಲಿ ಆಂಟಿ,
ಹಾಂ,
ನಾನು ಹಾಕಿಲ್ಲ ಆಂಟಿ.
ಏ ನೀನು ಒಬ್ಳೆ ತಾನೇ ಟೈಲರಿಂಗ್ ಕ್ಲಾಸ್ ಬರ್ತಾ ಇರೋದು ಇವಾಗ.
ವಾ
ಹ್ಞೂ.
ಹಾಂ, ನೀನೇ ಹಾಕಿರೋದು.
ಇಲ್ಲ, ನಮ್ಮ ಲೀಲಾ ಆಂಟಿನೂ ಬರ್ತೈತೀಗ.
ಏನು ಹಾಕಿದೆ? ನೀನೇ ಹಾಕಿದ್ಯಲ್ಲೇನೋ.
ಲೀಲಾ ಆಂಟಿ ಈಗ ಬಂದ ತಕ್ಷಣ ಹಾಕ್ಬಿಡ್ತು.
ಇದೆಲ್ಲಿ ಕ್ಲಕ್ಕ ಇದಕ್ಕೆ ಬಿಡೋದು.
ಆಫ್ ಮಾಡ್ಲಾ ಆಂಟಿ?
ಲಾಸ್ಟ್ ಟೈಮು
ಫ್ರೆಂಡ್ಸ್, ಇದು ತುಪ್ಪ ಅಂತೆ. ಯಾರ್ಯಾರ ತುಪ್ಪ ಅಂತಾರ? ಆಯಿಲ್ ಇದು,
ಏ ತುಪ್ಪನೇ ತಿನ್ನು.
ಆಯಿಲು ಫ್ರೆಂಡ್ಸ್ ಇದು. ಆಂಟಿ ಲೀಲಾ ಆಂಟಿ ತುಪ್ಪ ಅಂತೈತೆ ನೋಡಿ ಫ್ರೆಂಡ್ಸ್. ಇವರೇ ಲೀಲಾ ಆಂಟಿ ಅಂದ್ರೆ.
ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ, ಅದರಲ್ಲೂ ಆಷಾಢ ಶುಕ್ರವಾರ, ಅದಕ್ಕೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ದೆ. ನಮ್ಮೂರಲ್ಲಿ ಮಾರಿಯಮ್ಮ ದೇವಸ್ಥಾನ ಇದು. ಮಾರಿಯಮ್ಮನ ದರ್ಶನ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ಸ್ವಲ್ಪ ಕೆಲಸ ಇತ್ತು.
ಲೈಟ್ ಹಾಕಲ್ಲಿ ನೋಡಿ, ಮಿಷಿನ್ಸ್ ಎಲ್ಲ ತೊಗೊಂಡು ಬಂದರು ಇವತ್ತು. ನೋಡಿ, ಆಯಿಲೆಲ್ಲ ಕ್ಲೀನ್ ಮಾಡಿ ಆಯಿಲ್ ಹಾಕಿದ್ವಿ. 1 ಲೀಟ್ರ್ ಆಯಿಲ್ ಇಡಿಸುತ್ತೆ ಇದು. ಅರ್ಧ ಲೀಟ್ರ್ ಅಂದ್ಕೊಂಡೆ.
ನೋಡ್ತೀವಿ.
ನೋಡು, ಹೈ ಅದ ಹೈ ಅಂತಿದೆಯಲ್ವ, ಅಲ್ಲಿವರೆಗೂ ಇರಬೇಕು ಆಯಿಲು.
1.5.
ಲೋ ಆದಾಗೆಲ್ಲ ಹಾಕ್ಕೊತಾ ಇರಬೇಕು. ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತು ಆಷಾಢ ಶುಕ್ರವಾರ ಅಲ್ಲ, ಅದಕ್ಕೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಹಾಗೆ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹಾಗೆ ನೋಡಿ, ಇದು ದೃಷ್ಟಿಗೆ ಅಂದ್ಬಿಟ್ಟು ನಿಂಬೆಹಣ್ಣು ಕೊಡ್ತಾರೆ ನಮ್ಮೂರಲ್ಲಿ ದೇವಸ್ಥಾನದಲ್ಲಿ. 10 ರೂಪಾಯಿ ಕೊಟ್ಟರೆ ಅವರೇ ಕೊಡ್ತಾರೆ. ಅದಕ್ಕೆ ತೊಗೊಂಡು ಬಂದು ಮನೆಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ನಮ್ಮ ಗೌತಮ್ ನೋಡಿ ನಗ್ತಾ ಇದ್ದಾನೆ. ಯಾಕೋ ನಗ್ತಾ ಇರೋದು? ಹಾಂ ಹೇಳು, ಏನಕ್ಕೆ ನಗ್ತಾ ಇರೋದು ಅಂತ.
ಇಲ್ಲ.
ನಿಂಬೆಹಣ್ಣು ತೋರಿಸಿದ್ದಕ್ಕೆ ನಗ್ತಾ ಇದ್ದಾನೆ ನೋಡಿ. ನೋಡಿ, ನಮ್ಮ ಗೌತಮ್ ಮಿಷಿನ್ಗಳು ಬಂದರೆ ಸಾಕು, ಅವನಿದೇ ಕೆಲಸ. ಅವನಿಗೆ ಏನಾದರೂ ಹೊಸ್ದಾಗಿ ಏನಾರು ತಗೊಬಂದರೆ ಫಸ್ಟ್ ಟ್ರಯಲ್ ಅವನೇ.
ಇದು ಹೊಸದಲ್ವಲ್ಲ?
ನಮ್ಮ ಮನೆಯಲ್ಲಿ ಹೊಸದಾದರೂ ಅಷ್ಟೇ, ಹಳೇದಾದರೂ ಅಷ್ಟೇ. ಇವತ್ತೆಲ್ಲ ಸರ್ವಿಸ್ಗೆ ಹೋಗಿ ಬಂದೈತಲ್ಲ, ಅದಕ್ಕೆ ಚೆಕ್ ಮಾಡ್ತಾವನೆ ಅವನು.
ಹ್ಞೂ.
ಎಲ್ಲ ಅವನಿಗೆ ಗೊತ್ತಾಗೋದು, ನನಗೆ ಏನು ಗೊತ್ತಾಗಲ್ಲ. ಆಲ್ರೌಂಡ್ ಎಲ್ಲ ಮಿಷಿನ್ಸ್ ಒಂದ್ಸರಿ ಚೆಕ್ ಮಾಡಿಕ್ಬಿಟ್ಟ.
ಯಾವುದು ಇಲ್ಲ, ಇದೇ ನೋಡ್ತಾ ಇರೋದು ಆಯಿಲ್ ಹಾಕ್ಬಿಟ್ಟು.
ಅಯ್ಯೋ, ಇದು ಇವತ್ತು ಎಂಬ್ರಾಯ್ಡ್ರಿ ಮಿಷಿನ್ದು ಸ್ವಲ್ಪ ಹಾಕಿದೆ, ನೋಡೋಣ ಅಂತ. ತುಂಬ ದಿನ ಆಯ್ತಲ್ಲ, ಅವಾಗವಾಗ ಹಾಕ್ತಾ ಅದು ಆನ್ ಮಾಡ್ತಾ ಇರ್ಬೇಕಿಲ್ಲ ಅಂದರೆ ಎಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಇವತ್ತೊಂದು ಸ್ವಲ್ಪ ಹೊತ್ತು ಆನ್ ಮಾಡಿದೆ.
ಡೌಟ್.
ಏನು ಪ್ರಾಬ್ಲಮ್ ಏನಾಗಲ್ಲ. ಅದನ್ನು ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಉಷಾ 450E machine ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೇಲ್ ಮಾಡ್ತಾಯಿದ್ದೀನಿ ಉಷಾ 450E. ತುಂಬ ದಿನ ಆಯಿತು, ತುಂಬ ಸರಿ ಅಂದ್ಕೊತಾ ಇದೆ, ಸೇಲ್ ಮಾಡೋಕ್ಕೂ ಇಷ್ಟ ಇಲ್ಲ, ಸೇಲ್ ಮಾಡ್ದಿರ ಇಟ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಆ ರೀತಿ ಇದೆ. ಯಾಕಂದರೆ ಫಸ್ಟ್ ಅಲ್ವಾ, ಅದಕ್ಕೆ ಆ ಮಿಷಿನು ಸೇಲ್ ಮಾಡೋಕ್ಕೂ ಇಷ್ಟ ಇಲ್ಲ. ಆದರೆ ಏನು ಮಾಡೋದು, ಯೂಸ್ ಮಾಡಿಲ್ಲ ಅಂದರೆ ತುಂಬ ದಿನ ಇಟ್ಕೊಂಡ್ರು ಏನು ಪ್ರಯೋಜನ ಇಲ್ವಲ್ಲ, ಅದಕ್ಕೆ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಉಷಾ 450E machine ಇದೆ. ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಆ ನಂಬರ್ನ ಹಾಕ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ನಂಬರ್ನ ಹಾಕ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಉಷಾ 450E machine ಸಿಗುತ್ತೆ, ವಾಟ್ಸಪ್ ಮಾಡಿ.
ಫ್ರೆಂಡ್ಸ್, ಹಾಗೆ ಮೆಂತ್ಯ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮೆಂತ್ಯ ಸಾರು ಮಾಡ್ಕೊಂಡು ತಿನ್ನೋದ್ರಿಂದ. ನೋಡಿ, ಈಗ ನಾನು ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನ ಹಾಕ್ತಾಯಿದ್ದೀನಿ. ತೊಗರಿಬೇಳೆ 1 ಕಪ್ ತಗೊಂಡ್ರೆ ಹೆಸ್ರು ಕಾಳು ಕೂಡ 1 ಕಪ್ ತಗೋಬೇಕು. ಹಾಗೆ ಇದಕ್ಕೆ ಕಡಲೆಬೇಳೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಡಲೆಬೇಳೆ ಹಾಕಿಲ್ಲ, ಬರೀ ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನ ಹಾಕಿದ್ದೀನಿ. ಎರಡನ್ನೂ ಹಾಕಿಬಿಟ್ಟು ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರು ಕಾಳು ಬೇಯೋದಕ್ಕೆ ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಒಂದು 2-3 ವಿಸಿಲ್ ಕೂಗಿಸ್ಕೋಬೇಕು. ಅಂದರೆ ಬೇಳೆ ಎಲ್ಲ ನುಣ್ಣಗಾಗಬೇಕು. ಈಗ ಒಂದು ಬಾಂಡೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದೆರಡು ಈರುಳ್ಳಿ ಅಷ್ಟು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಎರಡೂ ಫ್ರೈ ಮಾಡ್ಕೋಬೇಕು. ಗೋಲ್ಡ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು 2 ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಈ ಥರ ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಒಂದು ಅರ್ಧ ಬಾಯ್ಲ್ ಆದಮೇಲೆ ಮೆಂತ್ಯ ಸೊಪ್ಪು ಇರುತ್ತಲ್ವ, ಮೆಂತ್ಯ ಸೊಪ್ಪನ್ನ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಮೆಂತ್ಯ ಸೊಪ್ಪನ್ನ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಈಗ ಇದಕ್ಕೆ ನಾವು ಬೇಯಿಸ್ಕೊಂಡಿರುವಂಥ ಬೇಳೆದು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಕುದಿಸ್ಬೇಕು ಈ ಥರ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನಾನು ಕುಕ್ಕರ್ನ ತೊಳ್ಕೊಂಡು ಅದೇ ನೀರೇ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಗಟ್ಟಿ ಬೇಕೋ ಅಷ್ಟನ್ನು ನಾವು ಮಾಡ್ಕೋಬೋದು. ಇದು ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ತುಂಬ ನೀರು ನೀರಾಗಿದ್ದರೆ ಅಷ್ಟು ಟೇಸ್ಟ್ ಇರೋಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿನೇ ಇರಬೇಕು. ಈಗ ಇನ್ನೊಂದು ಬಾಣಲೆಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಕರಿಬೇವು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಣಗಿರೋ ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ ಇಲ್ಲ ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಹಾಗೆ ಇದಕ್ಕೆ ಖಾರ ಪುಡಿ ಹಾಕ್ತಾಯಿದ್ದೀನಿ, ಹಚ್ಚ ಖಾರದ ಪುಡಿ. ಈ ಒಗ್ಗರಣೆಗೆ ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಈ ಥರ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಕಲರು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ಥರ ಎಣ್ಣೆಗೆನೇ ಖಾರ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಉಪ್ಪು ಖಾರ ನೋಡ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಂಡ್ರೆ ತುಂಬಾ ಸೂಪರಾಗಿ ಬರುತ್ತೆ ಮೆಂತ್ಯ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇದು ಪೂರಿಗೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿದೆ. ಅನ್ನಕ್ಕೆ ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗೆ ಬೇಗನೂ ಆಗುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಇಲ್ಲಿ ನೋಡಿ, ನಮ್ಮ ಗೌತಮ ಮತ್ತು ಅವರಪ್ಪ ಎಕ್ಸಸೈಸ್ ಮಾಡ್ತಾಯಿದ್ದಾರೆ.
ಈಗ ಸಂಜೆ ಬಂದು ಸ್ಟಿಚಿಂಗ್ ಮಾಡ್ತಾಯಿದ್ವಿ. ನಮ್ಮ ಸ್ವಾತಿ ಕೂಡ ಸಂಜೆ ಬಂದಿದ್ದಾಳೆ. ಸ್ವಾತಿ, ಸಾಯಂಕಾಲ ಬಂದಿರೋದಕ್ಕೆ ಹೆಂಗೆ ಅನ್ನಿಸ್ತೈತೆ ಕ್ಲಾಸ್ಗೆ?
ಹೇಳು, ನೆನ್ನೆಲ್ಲ ಅಷ್ಟು ಮಾತಾಡ್ತಾ ಇದ್ದೆ. ಹಾಂ.
ನಿನ್ನೆ ಏನಾಯ್ತು ಇವತ್ತೆ?
ನೀಲಕ್ಕನ್ ಬಂದಿತ್ತು ಅಂದ್ಬಿಟ್ಟು ಜೋಶ್ ಇತ್ತಲ್ಲ ಮಾತಾಡೋಕ್ಕೆ, ಇವತ್ತು ವಾಯ್ಸ್ ಬರ್ತಾಯಿಲ್ಲ. ಹಾಂ.
ಹಾಕಿದ್ರಾ?
ಹ್ಞೂ, ಇನ್ನೂ ಇಲ್ಲ, ಇದರಲ್ಲೇ ಕಂಟಿನ್ಯೂ ಬರುತ್ತೆ. ಫ್ರೆಂಡ್ಸ್, ಇವತ್ತು ಕರೆಂಟ್ ಇರಲಿಲ್ಲ ಬೆಳಗ್ಗೆಯಿಂದ, ಅದಕ್ಕೆ ಸಂಜೆ ಕರ್ತಿದ್ದೀನಿ ಸ್ವಾತಿ. ನಾನು ಈಗ ಸ್ಟಿಚ್ ಮಾಡೋಕ್ಕೆ ಬಂದಿದ್ದೀನಿ ನೋಡಿ. ಈಗ 6:15 ಆಯಿತು, 5 ಗಂಟೆಗೆ ಬಂದಿದ್ದು. ಬ್ಲೌಸ್ ತೋರಿಸು.
ಬ್ಲೌಸಾ?
ನೋಡಿ, ನಮ್ಮ ಸ್ವಾತಿ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿದ್ಲು, ನಾನು ಒಂದೂ ಹೊಲ್ದಿಲ್ಲ ಇವತ್ತು.
ಯಾಕಂಟಿ ಹೊಲ್ದ್ಬಿಟ್ಟಿದ್ದೀರಾ? ಸುಮ್ಮನೆ ಹೇಳ್ತೀರಾ?
ನೋಡಿ, ಒಂದು ಬ್ಲೌಸ್ ಹೊಲಿದ್ಲು.
ಹೊಲ್ದ್ಬಿಟ್ಟು.
5 ಗಂಟೆಗೆ ಬಂದು ಆಯಿತು 7:45 ಅಲ್ಲ.
ನೋಡಿ ಫ್ರೆಂಡ್ಸ್, ನೋಡಿ ಯಾರು ಹೇಳಿದ್ರು ಬ್ಲೌಸ್ ಹೋದ ತಕ್ಷಣ ಫಸ್ಟ್ ಬರ್ತೀನಿ ಅಂತ, ಅವ್ರು ಬಂದಿಲ್ಲ.
ಎಮ್ಮಿಂಗ್ ಪೀಸು ಇಷ್ಟು ದೊಡ್ಡದಾಗಿ ಕೊಡಬಾರ್ದು, ಯಾರು ಹೇಳಿದ್ರು? ಎಲ್ಲ ಮರ್ತೋಗಿದೆಯಾ ನೋಡು.
ಚಿಕ್ಕದು ಇದು ಕೊಡ್ಬೇಕಿತ್ತಾ?
ಇನ್ನೂ ಚಿಕ್ಕದಾಗಿ ಕೊಡಬೇಕು. ಆಮೇಲೆ ಕಾಜಾ ಪಟ್ಟಿ ಮಿಸ್ಟೇಕ್ ಮಾಡಿದ್ಯಾ. ಇವೆರಡು ನಾಳೆ ಬಿಚ್ಕೊಂಡು ಬಾ, ಸರಿನಾ? ಬಿಚ್ಚಿಬಿಟ್ಟು ನಾಳೆ ಕರೆಕ್ಟಾಗಿ ಮಾಡಬೇಕು.
Okay aunty.
ಇವತ್ತೆಲ್ಲ ಫಸ್ಟ್ ಟೈಮ್ ಒಂದು ಬ್ಲೌಸ್ ಫುಲ್ ಕಂಪ್ಲೀಟ್ ಮಾಡಿರೋದು, ಖುಷಿ.